ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ರಾಮದುರ್ಗ ತಾಲೂಕಿನ ಗೊಡಚಿ ಗ್ರಾಮದಲ್ಲಿ, ಸುಕ್ಷೇತ್ರ ಗೊಡಚಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ತರಬೇತಿ ಮೇಳವನ್ನು ಕಟ್ಟಡ ಹಾಗೂ ಇತರೆ ನಿರ್ಮಾಣಗಳ ಕಲ್ಯಾಣ ಮಂಡಳಿ ಮತ್ತು ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕರು ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಇವರ ಸಹಯೋಗದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣೆ ಹಾಗೂ ತರಬೇತಿ ಕೇಂದ್ರವನ್ನು ಏರ್ಪಡಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಗೊಡಚಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಪಿ ಡಿ ಒ ಇನ್ನಿತರರು ಸೇರಿ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಮೇಳವನ್ನು ಯಶಸ್ವಿಗೊಳಿಸಿದರು. ತ- ತದನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಕಾರ್ಮಿಕರು ತಮ್ಮ ಒಂದು ಆ, ಆರೋಗ್ಯ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದರು. ಬನ್ನಿ ನೋಡೋಣ.
ಶ್ರೀ ವೀರಭದ್ರೇಶ್ವರ ಸುಕ್ಷೇತ್ರವಾದ ಗೊಡಚಿಯಲ್ಲಿ ಒಂದು ಕಾರ್ಮಿಕರ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ನಮ್ಮ ಘನ ಸರ್ಕಾರದ ಸಂತೋಷ್ ಕಾರ್ಮಿಕ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಮ್ಮ ನಮ್ಮ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಇವತ್ತು ಈ ಕಾರ್ಯಕ್ರಮ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ. ಯಾಕಂದ್ರೆ ಕಾರ್ಮಿಕರಿಗೆ ದುಡಿಯಲು, ಪ್ರತಿನಿತ್ಯ ದುಡಿಯಲು ಅವರಿಗೆ ಟೈಮ್ ಸಿಗುದಿಲ್ಲ. ತೋರಿಸ್ಕೊಳಕ ಸಣ್ಣ ಪುಟ್ಟ ಕಾಯಿಲೆ ಇದ್ರೆ ಹಂಗ ಮುಂದೆ ಹೋಗ್ತಿರ್ತಾರ ಅವ್ರು. ನಾಳೆ ಹೋಗೋನು, ನಾಡ್ದು ಹೋಗೋನು, ತೋರ್ಸುನು. ಸದ್ಯಕ್ಕೆ ದುಡ್ಡಿನ ಒಂದು ತೊಂದರೆ ಇರ್ತೈತಿ, ಆಮೇಲೆ ಅವರಿಗೆ ತೋರಿಸ್ಕೊಳಕ ಸಮಯದ ಒಂದು ತೊಂದರೆ ಇರ್ತೈತಿ. ಆ ಕಾರಣಕ್ಕೆ ಇವತ್ತೊಂದು ದಿವಸ ದುಡಿದ್ರೆ ಮತ್ತೊಂದು ಐದುನೂರು ರೂಪಾಯಿ ನಮಗೆ ಉಳಿತಾಯ ಆಗತ್ತಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ತಮ್ಮ ಕಾಯಿಲೆಗಳಿಗೆ ಡಿಲೇ ಮಾಡುವಂಥ ಒಂದು ಸಂದರ್ಭ ಇವತ್ತು ಆ ನಮ್ಮ ಬಡ ಕಾರ್ಮಿಕರಲ್ಲಿ ಇರ್ತೈತಿ. ಅದೊಂದು ಕಾರಣವನ್ನ ನಮ್ಮ ಘನ ಸರ್ಕಾರ ಎಚ್ಚೆತ್ತುಕೊಂಡು ಆ ಒಂದು ದಿಶೆಯಲ್ಲಿ ಇದು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಆ ಒಂದು ಕಾರ್ಯ ಆ ಕಾರ್ಮಿಕರಿಗೆ ಒಂದು ಆ, ಅತಿ ಉತ್ತಮವಾದ ಕಾರ್ಯ ಅಂತ ಹೇಳೋದು ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂದ್ರೆ ಇವತ್ತು ಈ ಕಾರ್ಮಿಕರು ಹೊರಗಡೆ ಹೋಗಿ ತೋರಿಸ್ಕೋಬೇಕಂದ್ರೆ ಇಂಥ ಒಂದು ತಪಾಸಣೆ ಮಾಡ್ಬೇಕಾದ್ರೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುವಂಥ ಒಂದು ಇದು ದುಡ್ಡಿನ ಒಂದು ಅಭಾವ ಇರ್ತಕ್ಕಂಥ ಕಾರ್ಮಿಕರು ಎಲ್ಲಿ ತೋರಿಸ್ಕೊಳಕ್ ಸಾಧ್ಯ ಐತಿ? ಈ ಘನ ಸರ್ಕಾರ ಇಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ಬಡ ಮಕ್ಕಳಿಗೆ, ಇದು ನಮ್ಮ ಬಡ ಕಾರ್ಮಿಕರಿಗೆ ಕೊಟ್ಟಿದ್ದು, ಒಂದು ಅವ್ರ ಊರಲ್ಲೇ ಬಂದು ಅವ್ರ ಜಗದೊಳಗನ ಒಂದು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಅವರಿಗೆ ಕಲ್ಪಿಸಿಕೊಟ್ಟದಕ್ಕಾಗಿ ನಾ ಘನ ಸರ್ಕಾರಕ್ಕೆ, ನಮ್ಮ ಸಂತೋಷ್ ಲಾಡ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ನಾನು.